ಬರ್ತಾರೆ.
ಬೋಳಗುತ್ತು ಸತೀಶ್ ಶೆಟ್ಟನ ಮೂಜಿ ನಂಬರ್ ಲಕ್ಷ್ಮಣ ಕರೆಕ್ಟ್. ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟನರು ರಾಮ ಕರೆಕ್ಟ್. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆಕ್ಟ್ ಬತ್ತನ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟನ ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಇಪ್ಪತ್ತ ಒಂದು.
ಲೆತ್ತನಿ ಉಂತಲೆ ಉಂತಲೆ ಎಡೆ ಉಂತಲೆ ಬರ್ತಾರೆ.
ಅಲ್ಲೇ ಬೋದು ಗುತ್ತು ತಗಲೆ ಲಕ್ಷ್ಮಣ ಕರೆಕ್ಟ್. ಮಂಗಳೂರು ಮಂಗಳೂರು ಹೊರಗಡೆ ಬಾಯ ಮನೆ ತಗಲೆ ರಾಮ ಕರೆಕ್ಟ್. ನಾಯರದ ಮಲ್ಲಲಿನ ಕುಡಂಜಿ ಸೆಮಿಫೈನಲ್ ಸಾಲೆ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ನ ನಾಯರದ ಮಲ್ಲ ಮುದಿರೇ ನಂಬರ್ದಲ್ಲೋ ನಾಯರ ಮಲ್ಲ ವಿಭಾಗಗಳು ಭಾಗವಹಿಸೈನ ಮುಪ್ಪತ್ತೆರಡು ಜೊತೆಯಲ್ಲಡೆ ಕುಡಂಜಿ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಾಡ್ತಾರೆ ಬೋಳದ ಗುತ್ತು ಸತೀಶ್ ಶೆಟ್ನ ನಾಯರ್ದವಲ್ಲ ಎರಡನೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಾಡ್ತಾರ ಬೋಳದ ಗುತ್ತು ಸತೀಶ್ ಶೆಟ್ನ ನಾಗರದ ಮಲ್ಲ ಕಿಡ್ತಾರೆ ಬೈಂದೂರು ವಿಶ್ವನಾಥ್ ದೇವಾಡಿಗರು. ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಎಂಬತ್ತ ಒಂದು.
ಇನಿತ್ತ ಹಲೋ ಇನಿತ್ತ ಟಾಪ್ ರೇಸ್
ಓ ಎರಡ್ಮೂರನೇ ವರ್ಷದ
ಹನ್ನೆರಡು ಹನ್ನೊಂದು ಮೂವತ್ತ ನಾಲ್ಕು ಇತ್ತು ಕೋಡೆ.
ಇತ್ತಂಡು ಬದಲಾವಣೆ ಮಾಡ್ತದೆ.
ಹಾ ಹಾ
ಈ ದೊಂಬುಗಳ ಅರ್ಧ ಗಂಟೆ ತೆತ್ತೊಂಡೇ ಇರಲ್ಲ.
ಹಾ ಅರ್ಧ ಪ್ರಾಯ ಕೈನ ಇರುಲ.
ಆ ಹನ್ನೊಂದು ಇಪ್ಪತ್ತ ಒಂಬತ್ತದ ಸಮಯಡು ಫೈನಲ್ ಪ್ರವೇಶ ಮಲ್ಪರ ಸೆಮಿಫೈನಲ್ the ಒಂದು
ಹಾ ನೆಕ್ಕಲ ತಾಟಿ ಕೊಟ್ಟಂದ್ರ ನಿಕ್ಲ ರಡ್ಡು ಕೈದ ಏನ್ ನಾನು ಅದೇ.
ಅವ್ವೆ
ಅಲ್ಲೇ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ರಾಜ ನಂಬರ್ದಲ್ಲಿ ರಾಮ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿನ ನಂಬರ್ದಲ್ಲಿ ಲಕ್ಷ್ಮಣ ಕರೆಕ್ಟ್. ಬಲುದ ಮಲ್ಲ ವಿಭಾಗದಲ್ಲ ಸೆಮಿ ಫೈನಲ್ ಸ್ಪರ್ಧೆ.
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆಟ್ ಬತ್ತನ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿನ ನಂಬರ್ ದೇರ್ಲು ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ನಲವತ್ತ ಏಳು. ಭಾಗವಹಿಸೈನ ಇರುವತ್ತ ರಡ್ಡು ಜೊತೆ ಬಲ್ಲದ ಮಲ್ಲ ವಿಭಾಗದ ಇರ್ಲಡೆ ಸೆಮಿಫೈನಲ್ the ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ಟನ ಒಂಜಿನ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ಟನ ಒಂಜಿನ ನಂಬರ್ ದೇರ್ಲು ಬಂಬ್ರಾನ ಬೈಲು ಒಂಜಿ ಸೆಟ್ರು. ಇದು ಬರ್ತು ಮನಿ ಪಂದ.
ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬೈ ಕೋಟೆ ಅಂದ್ರೆ ಎರಡನೇ ನಂಬರ್ ದಿರಲ್ಲ ಲಕ್ಷ್ಮಣ ಕರಟಿತ ಬುಡ್ಪಾವಡೆ ಅಪ್ಪಣ್ಣ ಅಲೆ ರಾಮಕರೆ ಮಾಳಾನಂದನಲ್ಲ ಹೇಗೆ ಲಕ್ಷ್ಮಣ ಕರೆ ಕೊಳಕೆ ಇರುವತ್ತೂರ್ಗು.
ಬಿಡ್ತಾರೆ.
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಹನ್ನೊಂದು ಎಂಬತ್ತ ಮೂರು ಹನ್ನೊಂದು ತೊಂಬತ್ತ ಎಂಟು. ಭಾಗವಹಿಸದನ ತೊಂಬತ್ತು ಇರುವತ್ತ ಎರಡು ಜೊತೆ ಬಲದ ಮಲ್ಲ ವಿಭಾಗದ ಇರಲೇಡಿ. ಫೈನಲ್ ಪ್ರವೇಶ ಮಲ್ತೀರಿ ನನಂಜಿ ಸೆಮಿಫೈನಲ್ ಪ್ರವೇಶ ಫೈನಲ್ ಪ್ರವೇಶ ಮಲ್ತೀರಿ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ರಡ್ಡೇ ನಂಬರ್ ದಿರ್ಲು ಹೊರ ಚಪ್ಪಾಳೆ ಇದ್ದ ನನಗೆ ಈತ ಹೊರ್ತು ಮಲ್ಪಡಾಗಲಿ. ಫೈನಲ್ ಪ್ರವೇಶ ಮಲ್ತನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ನ ಎರ್ಲೆ ಗೆತ್ತನಾರೆ ಕಕ್ಕಬದವು ಪೆರಂಗಾಲು ಕೃತಿಕ್ ಗೌಡೇರಿ ಮೇರೆಗೆ ಚಪ್ಪಾಳೆ ಇರ್ಲಿ ಭಾರತ ಬತ್ತನ ಮೇರೆಗೆ ಇರ್ತನ ತೋಡು. ಅಣ್ಣ ನೀವು ಈತ ಸ್ವಾರ್ಥಿಲ್ಲ ಅವರ ಬಲ್ಲಿ ಈತ ಪೊರೂರಾಗಲಿ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಖರ್ಚು ಮಲ್ತಿದ್ದೀರಿ. ಇನಿ ತಿಂಗಳಗಟ್ಟಲೆ ಶ್ರಮಟ್ಟು
ಬಾಲ ಬಿಡ್ತಾರೆ.
ಬಿಡ್ತಾರೆ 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 ಬಿಡ್ತಾರೆ. ನಾರಾವಿ ಯುವರಾಜ್ ಜೈನರ್ನ ಇರಲಿಲ್ಲ ರಾಮ ಕರೆಟ್ಟಿ ಲಕ್ಷ್ಮಣ ಕರೆಟ್ಟಿ ರಾಯಿ ಶೀತಲಗರಿ ರಾಮ ಕರೆತ್ತ ರಾಮ ಕರೆತ್ತ ಹನ್ನೊಂದು ತೊಂಬತ್ತ ಒಂಬತ್ತು ಹದಿಮೂರು ಎಂಬತ್ತಾರು. ಎರಡನೇ ವರ್ಷದ ಭಾಗವಹಿಸದನ ಅಡ್ಡಬಲ ಇದೆ ಇರ್ಲೇಡಿ ಏಳು ಜೊತೆ ಅಡ್ಡಬಲ ಇದೆ ಇರ್ಲೇಡಿ. ಫೈನಲ್ ಪ್ರವೇಶ ಮಲ್ತೇರಿ ಒಂಜಿ ಸೆಮಿಫೈನಲ್ ಡೇ ನಾರಾವಿ ಯುವರಾಜ್ ಜೈನ್ ಕಮಲಾ ಅಭಿಮಾನಿ ವಕೀಲರ ವೃಂದ ಮಂಗಳೂರದ ಒಂದನೇ ನಂಬರ್ ದೋರ್ಲು ಚಪ್ಪಾಳ ತಟ್ಟದ ಒಂಜಿ ಅಭಿನಂದಿಸದಗ.
ಉಂತವರ ಪನ್ನೆರಡು ಉಂತವಡು ರಡ್ಡು ಕರ್ತಕುಲ ನಡಪ ಒಂದು ಪತ್ತೊಂದು ಪೋರೆ ಉಂತವರ ಪನ್ನೆರಡು ಉಂತವಡೆ ಅಡ ಉಂತಲ್ಲ ಅಡ ಉಂತಲ್ಲ ಅಡ ಆಲೆ ಓಡ್ತಾರೆ.
ರಾಮಕರೆಟ್ ಮಾಲ ಕಲ್ಲೇರಿ ಭರತ್ ಶರತ್ ಶೆಟ್ರನ ಲಕ್ಷ್ಮಣ ಕರೆಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ರನ. ರಾಮಕರತ್ತ ರಾಮಕರತ್ತ ಹನ್ನೊಂದು ಐವತ್ತ ಆರು ಹನ್ನೊಂದು ಐವತ್ತ ಆರು ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರನ ಇರಲು ಭಾಗವಹಿಸದನ ಇರುವತ್ತ ಮೂರು ಜೊತೆ ಬಲದೈಲ ವಿಭಾಗದ ಇರಲಿಡೆ ಫೈನಲ್ ಪ್ರವೇಶ ಮಲ್ತೇರಿ. ಚಪ್ಪಾಳಿಜ ಫೈನಲ್ ಪ್ರವೇಶ ಮಲ್ತನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರನ ಇರ್ಲೇನೆ ಬಲ್ಲುಡು ಗಿಡ ಏನಾರು ಬಜಗೋಡು ಜೋಗಿ ಬಿಟ್ಟು ನಿಶಾಂತ್ ಶೆಟ್ರು. ಹೌದಾನ ಅಸಮಾಧಾನ ನಿಗಲಿಗೆ ಏರ್ಲಿ ಇರ್ಲಾಗಿದೆ
ಸಿದ್ದಕಟ್ಟೆ ಕರ್ಪೆ ಜನಾರ್ದನ್ ನಾಯ್ಕರ್ ಫ್ಲಾಗ್ ಉಲ್ಲರೆ ಬೊಡ್ ಬೊಡ್ ಬೋಡ್ತಾರೆ.
ಜನಾರ್ದನ್ ನಾಯ್ಕರ ಹಾಲು ಬಿಡ್ತೀರಿ. ರಾಮಕರ ನಾರ ಯುವರಾಜ್ ಜೈನರಿಗೆ ಲಕ್ಷ್ಮಣಕರ ನಾರ್ಯ ಗುತ್ತುಗು. ರಾಮಕರತ್ತ ರಾಮಕರತ್ತ ಹನ್ನೆರಡು ಎಪ್ಪತ್ತ ಎರಡು ಹನ್ನೆರಡು ತೊಂಬತ್ತ ಒಂದು. ರಾಮಕರತ್ತ ನಾರಾವಿ ಯುವರಾಜ್ ಜೈನರ ಕಮಲಾಭಿಮಾನಿ ವಕೀಲರವರಿಂದ ಬೆಂಗ್ ಮಂಗಳೂರದ ಎರಡನೇ ನಂಬರ್ದ ಇರಲು ಭಾಗವಹಿಸದನ ಏಳು ಜೊತೆ ಅಡ್ಡಬಲಾಯ್ದೆ ಇರ್ಲಡಿ ಎಡ್ಮ ಜೊತೆ ಅಡ್ಡಬಲಾಯ್ದೆ ಇರ್ಲಡಿ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಾಳೆಜ ವಾ ಒಂಜಿ ಸ್ವಾರ್ಥಿಲ್ ಮಾರ್ರೆ ನಿಗಲಿ ಫೈನಲ್ ಪ್ರವೇಶ ಮಲ್ತನ ದಯಬಂಡ ಒಂಜೇ ಇಲ್ಲದ ರಡ್ಡು ಜಾತಿ ಇರಲು ಫೈನಲ್ ಪ್ರವೇಶ ಅಂಡಿ. ನಾರಾವಿ ಯುವರಾಜ್ ಜೈನರ ಕಂಬಳಾಭಿಮಾನಿ ವಕೀಲರ ವೃಂದ ಮಂಗಳೂರು ರಡ್ನೆ ನಂಬರ್ ದೇರ್ಲೇನು ಗಿರ್ತನಾರಿ ಭಟ್ಕಳ ಹರೀಶರಿ ಮೇರೆಗಾಳ ಒಂಜಿ ಬಟ್ಲೆ ಲಕ್ಷ್ಮಣಕರೆ ಸಾಲಿಗ್ರಾಮ ಕಾರ್ಕಡಗೆ
ನಡೆ ಉಂತಲೆ ಅಡೆ ಉಂತಲೆ ನಡಪವರು ಚುಂತಲೆ ಅಡೆ ಉಂತಲೆ ಬೋಡ್ತಾರೆ.
ಸರಿ. ರಾಮಕರೆ ಎಂಬತ್ತು ಬಡಗ ಬೆಟ್ಟು ಲಕ್ಷ್ಮಣಕರೆ ಸಾಲಿಗ್ರಾಮ ಕಾರ್ಕಡಗೆ. ರಾಮಕರತ್ತ ರಾಮಕರತ್ತ ಹನ್ನೊಂದು ಎಂಬ ತೊಂಬತ್ತ ಐದು ಹನ್ನೆರಡು ಹದಿನಾರು. ರಾಮಕರತ್ತ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ ಶೆಟ್ಟರ್ ಎರಡನೇ ನಂಬರ್ದ ಇರಲು ಭಾಗವಹಿಸದನ ಇರುವತ್ತ ಮೂರು ಜೊತೆ ಬಲ್ಲುದ ಎಲ್ಲಿ ವಿಭಾಗದ ಇರಲಡಿ ನನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೀರಿ. ಮೊರೆಗೆ ಚಪ್ಪಾಳೆ ಇಜ್ಜ ನನಗೆ ಆ ಹನ್ನೊಂದು ತೊಂಬತ್ತ ಐದು. ಬಿಡ್ಪೇರೆ ಬಿಡ್ಪೇರೆ ಬಿಡ್ಪೇರೆ.
ಬೋಡ್ತಾರೆ.
ರಾಮಕರೆ ಸುರತ್ಕಲ್ ಪಾಂಚಜನ್ಯಕ್ಕೆ ಲಕ್ಷ್ಮಣ ಕರೆ ಎರ್ಮಾಳು ಪುಚ್ಚೊಟ್ಟು ಬಿಡುಗೆ. ಲಕ್ಷ್ಮಣ ಕರೆತ ಹನ್ನೊಂದು ಐವತ್ತ ಎರಡು, ಹನ್ನೊಂದು ಅರವತ್ತ ಎಂಟು. ಲಕ್ಷ್ಮಣ ಕರೆತ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ್ನ ಒಂದನೇ ನಂಬರ್ ತಿರ್ಲು. ಭಾಗವಹಿಸದನ ಎಂಬತ್ತ ಒಂದು ಜೊತೆ ನಾವಿರ್ದ ಎಲ್ಲೆ ವಿಭಾಗದ ಇರ್ಲಿಡಿ ಫೈನಲ್ ಪ್ರವೇಶ ಮಲ್ತಿರು ಎಂಬತ್ತೊಂದು ಜೊತೆ ಕಣ್ಣವರ ಮಲ್ಲ ಚಪ್ಪಾಳೆ ಬರಡು. ಚಪ್ಪಾಳೆ ತಟ್ಟಿನಿ ಎಂಗಿಲ್ಡ ಪೈತನಾಗಲಿ. ಫೈನಲ್ ಪ್ರವೇಶ ಮಲ್ತನ ಎರ್ಮಾಳ ಪುಚ್ಚೊಟ್ಟು ಬಿಡು ಬಾಲಚಂದ್ರ ಲೋಕಯ್ಯ ಶೆಟ್ಟನ ಒಂದನೇ ನಂಬರ್ ಇರ್ಲೇನು ಗಿಡ್ತನಾರೆ ಪಟ್ಟೆ ಗುರುಚರಣ್ರಿ. ಆಂಡಲ ನಿಖಿಲ್ ಏರ್ಲ ಚಪ್ಪಾಳೆ ತಟ್ಟ ಪ್ರತಿಜ್ಞೆ ಮಲ್ತೊಂದು ಬಹುದರಡು ಅತೆ.
ಅಡೆ ಉಂತ ಅಡೆ ಉಂತ ಅಡೆ ಉಂತ ಅಡೆ ಉಂತಲೆ ಅಡೆಗೆ ಸರಿ ಮಲ್ತಲೆ ಅಡೆ ಉಂತವಡು ಅಡೆ ಉಂತ ಅಡೆ ಉಂತವಡು ಬರ್ತಾರೆ.
ರಾಮಕರಾಯ್ ಕೆಳಬಟ್ಟ ಸಿನೋರ ರೋಷನ್ ಡಿಸೋಜರ್ ನೆರ್ಲಗೆ ಲಕ್ಷ್ಮಣಕರ ಮುನಿಯಾಳು ಉದಯ ಕುಮಾರ್ ಶೆಟ್ಟನ ಒಂದಿನ ನಂಬರ್ ತೆರ್ಲಗೆ. ಲಕ್ಷ್ಮಣ ಕರತ್ತ ಲಕ್ಷ್ಮಣ ಕರತ್ತ ಹನ್ನೊಂದು ಮೂವತ್ತ ಏಳು ಹನ್ನೆರಡು ಹದಿಮೂರು. ಲಕ್ಷ್ಮಣ ಕರೆಕ್ಟ್ ಬತ್ತನ ಮುನಿಯಾರು ಉದಯ ಕುಮಾರ್ ಶೆಟ್ಟರ್ನ ಒಂದಿನ ನಂಬರ್ ತೆರ್ಲು. ಭಾಗವಹಿಸದನ ಎಂಬತ್ತ ಒಂದು ಜೊತೆ ಇರ್ಲಡಿ ನನೊಂಜಿ ಸೆಮಿಫೈನಲ್ ಡಿ ಫೈನಲ್ ಪ್ರವೇಶ ಮಲ್ತೇರಿ. ದಾನಿ ಚಪ್ಪಾಳಿ ಇಜ್ಜೇನೆ ಏರ್ನಲ್ಲ ಅಣ್ಣ. ಎಂಬತ್ತೊಂದು ಜೊತೆ ಇರ್ಲಡಿ ಕಡಲ್ ಮಿಂದದ ಬಹುತನಾಕಲ್ ಮಗಳು. ಫೈನಲ್ ಪ್ರವೇಶ ಮಲ್ತನ ಮುನಿಯಾಳು ಉದಯ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ತೆರ್ಲೇನು ಗಿಡ್ತನಾರೆ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪಿರಿ ಮೆರಗಿಜ್ಜ.